ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ನನ್ನ ಮಗ ಪ್ರಶಾಂತ್ ಅಂತ ನಾನು ಒಂದು ಫೋನನ್ನು ಆನ್ಲೈನಲ್ಲಿ ಬುಕ್ ಮಾಡಿದೆ, ಅದು ಬಂದಿದೆ. ಅದು ಹತ್ತೊಂಬತ್ತು ಸಾವಿರ. ಈಗ ಅದನ್ನು ನನ್ನ ಮಗ ಅನ್ಬಾಕ್ಸ್ ಮಾಡ್ತಾಯಿದ್ದಾನೆ ನೋಡಿ. ಇದನ್ನು ತೆಗೆ, ಹಿಂಗೆ ತೋರಿಸು. ನೋಡಿ ಸ್ನೇಹಿತರೆ, ಇದೆ ವಿವೋ ಫೋನು. ನೋಡಿ, Vivo Y two eight S S G. ಈ ಫೋನನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದಾನೆ ಪ್ರಶಾಂತ್ ಅಂತ ನನ್ನ ಮಗ ಇವನು. ಹಾಂ ಸ್ನೇಹಿತರೆ, ಒಂದು ಇದು ಒಂದು ಒಳ್ಳೆ ಕ್ವಾಲಿಟಿ, ಒಳ್ಳೆ ಪಿಕ್ಚರು, ಒಳ್ಳೆ ವೀಡಿಯೋ ಮಾಡಬೇಕು ಅಂತ ನನ್ನ ಬಹುದಿನದ ಒಂದು ಆಸೆ ಇತ್ತು. ಆ ಆಸೆ ಇವತ್ತು ಕೈಗೂ ಕೈಗೂಡಿದೆ. ಅಂದರೆ ನಾವು ಏನು ದುಡ್ಡು ಕೊಟ್ಟು ತಗೊಂಡಿರೋದಲ್ಲ, ಸಾಲ ಮಾಡಿ ತಗೊಂಡಿರೋದು. ಆದರೂ ಇರಲಿ, ಸಾಲ ಮಾಡಿ ತಗೊಂಡಿದ್ದೇವೆ. ಅದೇ ಹೇಳ್ತದಲ್ಲ ಒಂದು ಮಾ ಒಂದು ಗಾದೆ ಮಾತು, ಸಾಲ ಮಾಡಿ ಯಾರು ತುಪ್ಪ ತಿನ್ನು ಅಂತ. ನೋಡಿ ಈ ಸ್ನೇಹಿತರೆ, ಇದು ವಿವೋ ನೋಡಿ. ಅದನ್ನು ಓಪನ್ ಮಾಡ್ತಾಯಿದ್ದೇನೆ. ಹಾಂ ನೋಡಿ ಸ್ನೇಹಿತರೆ, ಈ ಥರ ಇದೆ. ಕ್ಯಾಮ್ರಾ ಕ್ವಾಲಿಟಿ ಮತ್ತು ಎಚ್ ಡಿ ಕ್ವಾಲಿಟಿ ಹೇಗಿರುತ್ತೆ ಅಂತ ನೋಡು ನೋಡಬೇಕು, ವೀಡಿಯೋ ಮಾಡಿದಾಗ ಗೊತ್ತಾಗುತ್ತೆ. ಆಗ ವಿವೋ ಕಂಪ್ನಿ ಸುಮಾರು ದಿವಸದಿಂದ ಒಂದು ಫೋನ್ ತಗೋಬೇಕು ಅಂತ ಆಸೆ ಇತ್ತು, ಅದು ಈಗ ನೋಡಿ.
ಸೂಪರ್ ಆಗಿದೆ.
ಸೂಪರಾಗಿದೆ. ನಿನಗೆ ಇಷ್ಟ ಆಯಿತಾ?
ಇಷ್ಟ ಆಯ್ತು.
ಯಾವುದೋ ಕಂಪ್ನಿ?
ವಿವೋ.
ವಿವೋ. ಹ್ಞೂ ಮನೇಲಿ ನಿಮ್ಮ ಅಕ್ಕನೂ ನೀವು ನೀವು ಜಗಳಾಡ್ತಿದ್ರಿ, ಈಗ ಫೋನ್ ಬಂದಿದ್ದಕ್ಕೆ ಭಾಳ ಮುಖ ಅರಳ್ತಾ ಇದೆ. ನೋಡಿ ಸ್ನೇಹಿತರೆ, ದಿನನಿತ್ಯ ನಾನು ಒಂದು ಫೋನ್ಗೋಸ್ಕರ ನನ್ನ ಮಕ್ಕಳು ಈ ಥರ ನನ್ನ ನಾನು ನೋಡಾದ್ಮೇಲೆ ಇವ್ರು ನೋಡ್ತಾಯಿದ್ರು. ಆದರೆ ದೇವರ ಒಂದು ಕೃಪೆಯಿಂದ ನಾನು ಒಂದು ಫೋನ್ ತಗೊಂಡಿದ್ದೀನಿ. ಭಾಳ ಸಂತೋಷ ಆಯಿತು, ನನಗೂ ಕೂಡ ಸಂತೋಷ ಆಯಿತು, ನಮ್ಮ ಮಕ್ಕಳಿಗೂ ಸಂತೋಷ ಆಯಿತು. ಸ್ನೇಹ ನಮಸ್ಕಾರ ಸ್ನೇಹಿತರೆ, ಪ್ರಿಯಾ ಅಂತ ನನ್ನ ಮಗಳು, ಇವಳು ಕೂಡ ಮೊಬೈಲನ್ನು ಓಪನ್ ಮಾಡಿ ನೋಡ್ತಾ ಇದ್ದಾಳೆ. ಹಾಂ, ಯಾವ ರೀತಿ ಇದೆ ಪ್ರಿಯಾ ಅದು? ಹಾಂ, ಯಾವ ರೀತಿ ಇದೆ?
ಚೆನ್ನಾಗದೆ.
ಚೆನ್ನಾಗಿದೆಯಾ? ಹ್ಞೂ, ಅದನ್ನು ಸ್ವಲ್ಪ ಸ್ವಲ್ಪ ತೋರಿಸು, ಈ ಕಡೆ ತೋರಿಸು, ಆನ್ ಮಾಡಿ ತೋರಿಸು. ಸೆಲೆಕ್ಟೆಡ್ your location India. ಫಸ್ಟೇ ಇದು ಮಾಡ್ತಿದ್ಯಾ? ಫಸ್ಟು ಓಪನ್ ಮಾಡು, ಯಾವುದಿದೆ ಅಂತ ನೋಡೋಣ.
ಇದೇನತ್ತದ?
ಹಾಂ,
ಸೆಲೆಕ್ಟ್ ಏನು ಮಾಡೋದು ಗೊತ್ತಿಲ್ಲ.
ಅದು ಆಮೇಲೆ ಮಾಡೋಣ. ಹಾಂ, ಓಕೆ. ಇಷ್ಟ ಆಯ್ತಾ? ಹಾಂ, ಅಲ್ಲಲ್ಲ, ಇಷ್ಟ ಆಯ್ತಾ ಫೋನು?
ನಾನು ನಂಗೆ ತಗೊಡ್ತೀನಿ ನೋಡು.
ಹಾಂ, ಚೆನ್ನಾಗಿ ಅದನ್ನು ಸರ್.
ಚೆನ್ನಾಗದ.
ಸ್ನೇಹಿತರೆ, ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿಗೂ ನಾವು ಜೀವನದಲ್ಲಿ ಭಾಳ ಕಷ್ಟಪಡ್ತೀವಿ. ಈ ಒಂದು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಎತ್ತಿಟ್ಟಿದ್ರೆ ನಿಜವಾಗ್ಲೂ ಕೂಡ ನಾವು ಏನು ಬೇಕೋ ನಮಗೆ ಇಷ್ಟವಾದಂಥ ಒಂದು ಪದಾರ್ಥಗಳನ್ನಾಗಲಿ ಒಂದು ವಸ್ತುಗಳನ್ನು ತಗೋಬೋದು. ಹಾಗಾಗಿ ನನಗೆ ಬಹುದಿನದ ಒಂದು ಕನಸಿತ್ತು, ಅದು ಇತ್ತು. ಆದರೆ ಇದು ಕೈ ಕೈಗೂಡಿದೆ. ಇದು ಹತ್ತೊಂಬತ್ತು ಸಾವಿರ ಅಂತಂದರೆ ಸಾಮಾನ್ಯರಿಗೆ ಇದು ದೊಡ್ಡ ಅಮೌಂಟೇ, ಆದರೆ ಉಳ್ಳವರಿಗೆ ಅದು ಚಿಕ್ಕ ಅಮೌಂಟು, ನನಗಿದು ದೊಡ್ಡ ಅಮೌಂಟೇ. ಹಾಗಾಗಿ ಈ ಒಂದು ಇವತ್ತು ಈ ವಿಡಿಯೋ ಇದರಿಂದ ನಾನು ಈ ಒಂದು ಮೊಬೈಲಿಂದ ನಾನು ಒಳ್ಳೊಳ್ಳೆ ವೀಡಿಯೋಗಳನ್ನು, ಒಳ್ಳೊಳ್ಳೆ ವ್ಲಾಗಿಂಗ್ಗಳನ್ನ, ಒಳ್ಳೊಳ್ಳೆ ಸಂದರ್ಶನಗಳನ್ನು, ಏಕಪಾತ್ರ ಅಭಿನಯನ, ಮಿಮಿಕ್ರಿಯನ್ನು, ಇನ್ನೂ ಅನೇಕ ಒಂದು ವೀಡಿಯೋಗಳನ್ನು ಮಾಡೋದಕ್ಕೆ ಇದು ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ನೋಡೋದಕ್ಕೆ ಭಾಳ ಸುಂದರವಾಗಿದೆ. ಸ್ಟಾರ್ಟಿಂಗಲ್ಲೆಲ್ಲ ಸುಂದರವಾಗಿರುತ್ತೆ, ಹೋಯ್ತಾ ಹೋಯ್ತಾ ಅದು ಹಳೆ ಹಳಪಡುತ್ತೆ. ಹಾಗಾಗಿ ಈ ಹೊಸತನವನ್ನು ನಾವು ಯಾವಾಗಲೂ ಕೂಡ ಸಂತೋಷವಾಗಿ ಆಸ್ವಾದಿಸಿ, ಆನಂದಿಸಿ ಈ ಮುಖಾಂತರ ವೀಡಿಯೋಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.